ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲೆ, ಶಿಡ್ಲಘಟ್ಟ ತಾಲೂಕು, ನಡುಪನಾಯಕನಹಳ್ಳಿ, ಜಮಕೋಟೆ ಹೋಬಳಿ, ನಡುಪನಾಯಕನಹಳ್ಳಿ ಗ್ರಾಮ. KBD ಮಾಡ್ತೀನಿ ಅಂತಾರಲ್ಲ, ಫಲವತ್ತಾದ ಭೂಮಿ ಇದು, ಬರ್ಡ್ ಭೂಮಿ ಅಂತಾರಲ್ಲ, ಇದೆಲ್ಲ ನೋಡ್ರಿ ನೀವು ಹೆಂಗಿದೆ ಬೆಳೆ, ಹಸಿರು ಹೆಂಗಿದೆ ನೋಡ್ರಿ. ಅಲ್ಲ, ನೀವು ಎಲ್ಲೋ ಬಂದು ಯಾರೋ ಮಾತು ಕೇಳಿ ನೀವು ಬರ್ಡ್ ಭೂಮಿ ಅಂತ ಹೇಳಿ ಹೋಗ್ಬಿಟ್ರೆ ಆತದ? ನೀವು ಸರ್ಕಾರ ಬಂದು ಇಲ್ಲಿ ನೋಡಬೇಕು, ರೈತರ ಕಷ್ಟ ಏನು, ಹೆಂಗೆ ಬೆಳೆ ಬೆಳೆದವ್ರು ಏನು, ನಾವು ಬೆಳೆದಿದ್ದ ಬೆಳೆ ನೀವು ತಿನ್ನೋದು. ನೋಡ್ರಿ, ಮೇವುಗಳು ಮೆಟ್ರಿ ಎಲ್ಲ ಹೆಂಗ್ ತತ್ತಾ ಇದ್ರೆ ನೋಡ್ರಿ, ಹೆಂಗೈತೆ ನೋಡ್ರಿ. ನಾವು ಹಸುಗಳು ಮೇಯಿಸಿ ಹಾಲು ಕರೆದು ಹಾಕಿ ನೀವೆಲ್ಲ ಅದೇ ಕುಡಿಯೋದು. ನಾವು ಪುರಾತನ ಕಾಲದಾಗ ಜಮೀನುಗಳಾಗ ನಾವು ಜೀವನ ಮಾಡೋದು, ಗೊತ್ತಾಯ್ತಾ ಸ್ವಾಮಿ? ನೀವು ರೈತರ ಬಗ್ಗೆ ಕರುಣೆ ತೋರ್ಯ. ನೀವು ಇವರು ಕಂಪ್ನಿಗಳವ್ರ ಪರವಾಗೆಲ್ಲ, ನೀವು ಕಂಪ್ನಿ ಅವ್ರ ಪರವಾಗಿ ನೀವು ಕರುಣೆ ತೋರೋದಲ್ಲ. ಯಾರ ಈ ಬರ್ತಾರ ಅವ್ರವ್ರು ರೌಡಿ ಜಮ್ ಮಾಡ್ಕೊಂಡು ಅವ್ರು ಜಮೀನ್ಗಳು ಇಲ್ದವ್ರು ಬರ್ತಾರೆ ನಿಮ್ಮ ಕಡೆ, ಕುಡ್ದು ಕುಪ್ಪಳಿಸು ತಿಂದು ಹೇಳಕ್ ಅವರು ರಿಯಲ್ ಎಸ್ಟೇಟ್ ಅವ್ರ ಹತ್ರ ದುಡ್ಡು ತಗೊಂಡು ಅವ್ರು ಬರೋದು. ಅವರು ರೈತನ ಕಷ್ಟ ನೋಡ್ರಿ ಬಂದಿಲ್ಲ ಸ್ವಾಮಿಗಳೇ. ಸರ್ಕಾರ ಬಂದು ನೋಡ್ರಿ, ಅಲ್ಲೆಲ್ಲ ಕುಂತ್ಕೊಂಡು ನೀವು ಅಸೆಂಬ್ಲಿಗ್ಲಾಗ ಕಾಲ್ ಮೇಲೆ ಕಾಲು ಹಾಕೊಂಡಿರೋದಲ್ಲ, ರೈತರ ಕಷ್ಟ ನೋಡ್ಬೇಕು ಬಂದಿಲ್ಲ ತಿಳಿಯದ ನೋಡ್ರಿ ಬಂದು ರೈತರ ಕಷ್ಟ. ಭೂಮಿ ನೋಡ್ರಿ, ಎಂಥ ಭೂಮಿ ಐತೆ, ಫಲವತ್ತಾದ ಭೂಮಿ. ಬರ್ಡ್ ಭೂಮಿ ಅನ್ನೋದು ಎಲ್ಲೇನ ನೋಡ್ರಿ, ಆಗ್ಲಿ ನೋಡವ. ಹಾಂ, ಅಲ್ಲ ನೋಡ್ರಿ ಬಂದು ನೀವು. ಹಾಂ, ನಾವು ರೈತರು ಜಮೀನು ಯಾವ ಕಾಲಕ್ಕೂ ಬಿಡೋದೇ ಇಲ್ಲ, ಪ್ರಾಣನ ಬಿಟ್ಟೇರಿ ಜಮೀನು ಬಿಡೋದೇ ಇಲ್ಲ ನಾವು. ಹಾಂ, ಬರ್ರಿ, ಆಗ್ಲಿ ನೋಡೇ ಬಿಡವ ನಾವು ನೀವು ಆಯಿತು. ಹಾಂ.